Hello friends, welcome to Global Online Kannada. Friends, ಎಲ್ಲರಿಗೂ ಕೂಡ Karnataka SET 2025 examination ಇವತ್ತು ರಿಸಲ್ಟ್ ಅಂದರೆ ಕಟ್ ಆಫ್ ಮಾರ್ಕ್ಸನ್ನು ರಿಲೀಸ್ ಮಾಡಿದ್ದಾರೆ, ಫೈನಲ್ ಮಾರ್ಕ್ಸ್ ಕಾರ್ಡನ್ನು ರಿಲೀಸ್ ಮಾಡಿದ್ದಾರೆ. ಸೊ ಎಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತಾ, ಯಾರೆಲ್ಲ ವಿದ್ಯಾರ್ಥಿಗಳು kset 2025ನ ಅಪಿಯರ್ ಆಗಿದ್ರಿ, ಯಾರೆಲ್ಲ ವಿದ್ಯಾರ್ಥಿಗಳು ನಮ್ಮ Global Online Kannada ಕೋರ್ಸನ್ನು ಕೂಡ ಜಾಯ್ನ್ ಆಗಿದ್ರಿ, ಸೊ ಯಾರೆಲ್ಲ ಕ್ಲಿಯರ್ ಆಗಿದ್ದೀರಾ, ಎಲ್ರಿಗೂ ಕೂಡ ಆಲ್ the best ಅನ್ನು ಹೇಳ್ತಾ, ಸೊ ಈ ಒಂದು ವಿಡಿಯೋದಲ್ಲಿ ನಾವು ಸಬ್ಜೆಕ್ಟ್ ವೈಸ್ ಮತ್ತು category wise cut off marks ನೋಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಇವತ್ತಿನ ರಿಲೀಸ್ ಆದ ಪ್ರಕಾರ ಈ ಒಂದು kset 2025ಗೆ ಸಂಬಂಧಪಟ್ಟಂತೆ ಕಟ್ ಆಫ್ ಮಾರ್ಕ್ಸ್ ಮತ್ತು ಈ ಒಂದು ಕ್ಯಾಟಗರಿ ವೈಸ್ ಆಗಿರ್ಬೋದು ಮತ್ತು ಸಬ್ಜೆಕ್ಟ್ ವೈಸ್ ಆಗಿರ್ಬೋದು ಕಟ್ ಆಫ್ ಮಾರ್ಕ್ಸನ್ನು ಇಲ್ಲಿ ರಿಲೀಸ್ ಮಾಡಿದ್ದಾರೆ. ಸೊ ಎಲ್ಲರೂ ಕೂಡ ನೋಡ್ಕೊಳ್ಬೋದು. ಸೊ ಮೊದಲಿಗೆ ಬಂದ್ಬಿಟ್ಟು ಕಾಮರ್ಸ್ ಸಬ್ಜೆಕ್ಟ್. ಕಾಮರ್ಸ್ ಸಬ್ಜೆಕ್ಟ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಬಂದ್ಬಿಟ್ಟು 232. ಸೊ ಇದರಲ್ಲಿ ನಾವು ಈ ಒಂದು ಕಟ್ ಆಫ್ ಅನ್ನು ನೋಡ್ತಾ ಹೋಗೋಣ. ಇಲ್ಲಿ ಜನರಲ್ ಮೆರಿಟ್ಗೆ ಕಟ್ ಆಫ್ ಬಂದ್ಬಿಟ್ಟು 172 ಇದೆ. SCನಲ್ಲಿ ಎ ಗ್ರೂಪ್ನಲ್ಲಿ 150 ಇದೆ. SCನಲ್ಲಿ ಬಿ ಗ್ರೂಪ್ನಲ್ಲಿ 154 ಇದೆ. SCನಲ್ಲಿ ಸಿ ಗ್ರೂಪ್ನಲ್ಲಿ 154 ಇದೆ. STನಲ್ಲಿ 156 ಇದೆ. ನಂತರ category 1 160, 2A 160, 2B 160, then 3A 164, 3B 166. So ಈ ರೀತಿಯಾಗಿ ಇದು ಕಾಮರ್ಸ್ಗೆ ಸಂಬಂಧಪಟ್ಟಂತೆ ಕಟ್ ಆಫ್ ಮಾರ್ಕ್ಸ್ ಆಗಿದೆ. ಸೊ ನಾವು ಅಂದ್ಕೊಂಡಕ್ಕಿಂತ ಈ ಸಾರಿ ಸ್ವಲ್ಪ ಕಟ್ ಆಫ್ ಹೈಯೆಸ್ಟ್ನಲ್ಲಿ ನಿಂತಿದೆ ಅಂತ ನಾವು ಹೇಳ್ಬೋದು. ಸೊ ಇದೇ ರೀತಿಯಾಗಿ ನಾವು ಇವಾಗ ಮುಂದಿನ ಸಬ್ಜೆಕ್ಟ್ ಕನ್ನಡದಲ್ಲಿ ಕೂಡ ನೋಡೋಣ. ಈ ಒಂದು ಕಾಮರ್ಸ್ನಲ್ಲಿ ಒಟ್ಟು ಜನರಲ್ ಮೆರಿಟ್ನಲ್ಲಿ 1176 ಸ್ಲಾಟ್ ಅವೈಲೇಬಲ್ ಇದ್ದವು. ಇದರಲ್ಲಿ PWDನಲ್ಲಿ 34 ಸ್ಲಾಟ್ಸ್. ಸೊ ಒಟ್ಟು ಜನರಲ್ನಲ್ಲಿ 1351 ಸ್ಟೂಡೆಂಟ್ ಕ್ಲಿಯರ್ ಮಾಡಿದ್ದಾರೆ ಮತ್ತು PWDನಲ್ಲಿ 1440 ಸ್ಟೂಡೆಂಟ್ಸ್ ಕ್ಲಿಯರ್ ಮಾಡಿದ್ದಾರೆ. ಮತ್ತು ಜೊತೆಗೆ ಟ್ರಾನ್ಸ್ಜೆಂಡರ್ನಲ್ಲಿ 2 ವಿದ್ಯಾರ್ಥಿಗಳು. ಸೊ ನಂತರ ಇಲ್ಲಿ ಕನ್ನಡ ಸಬ್ಜೆಕ್ಟ್ ಬಂದರೆ ಕನ್ನಡ ಸಬ್ಜೆಕ್ಟ್ನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ 224 ಇದೆ. ಸೊ ಜನರಲ್ ಮೆರಿಟ್ಗೆ 156, SC SCನಲ್ಲಿ ಎ ಗ್ರೂಪ್ನಲ್ಲಿ 144, SC B ಗ್ರೂಪ್ನಲ್ಲಿ 140, SC C ಗ್ರೂಪ್ನಲ್ಲಿ 140, ST 142, category 1 146, 2Aನಲ್ಲಿ 144, then 2Bನಲ್ಲಿ 144, 3Aನಲ್ಲಿ 150, 3Bನಲ್ಲಿ 150. So ಈ ರೀತಿಯಾಗಿ ಒಟ್ಟು ಕನ್ನಡ ವಿಷಯದಲ್ಲಿ 615 ಕ್ಯಾಂಡಿಡೇಟ್ಸ್ ಕ್ಲಿಯರ್ ಮಾಡಿದ್ದಾರೆ. 41 ಕ್ಯಾಂಡಿಡೇಟ್ಸ್ PWD ಮತ್ತು 2 ಕ್ಯಾಂಡಿಡೇಟ್ಸ್ ಆರ್ ಟ್ರಾನ್ಸ್ಜೆಂಡರ್. ನಂತರ ಥರ್ಡ್ ಸಬ್ಜೆಕ್ಟ್ ಎಕನಾಮಿಕ್ಸ್ನಲ್ಲಿ ನೋಡೋದಾದರೆ ಇಲ್ಲಿ ಒಟ್ಟು ಹೈಯೆಸ್ಟ್ ಸ್ಕೋರ್ ಬಂದುಬಿಟ್ಟು 220 ಇದೆ. ಜನರಲ್ ಮೆರಿಟ್ನಲ್ಲಿ cut off 164 marks, SC A ಗ್ರೂಪ್ನಲ್ಲಿ 148, SC ಬಿನಲ್ಲಿ 142, SC ಸಿನಲ್ಲಿ 140, STನಲ್ಲಿ 144, category 1ನಲ್ಲಿ 150, category 2Aನಲ್ಲಿ 148, 2Bನಲ್ಲಿ 146, 3Aನಲ್ಲಿ 158, 3Bನಲ್ಲಿ 156. ಸೊ ಒಟ್ಟು ಎಕನಾಮಿಕ್ ಸಬ್ಜೆಕ್ಟ್ನಲ್ಲಿ 485 ಜನರಲ್ ಕ್ಯಾಂಡಿಡೇಟ್ಸ್ ಕ್ಲಿಯರ್ ಮಾಡಿದ್ದಾರೆ. ಅದರಲ್ಲಿ 26 PWD candidates.
ನಂತರ ಇಲ್ಲಿ ಫೋರ್ತ್ ಸಬ್ಜೆಕ್ಟ್ ಇಂಗ್ಲೀಷ್ನಲ್ಲಿ ನೋಡೋದಾದರೆ ಹೈಯೆಸ್ಟ್ ಸ್ಕೋರ್ ಬಂದುಬಿಟ್ಟು 238. Cut off marks general ಮೆರಿಟ್ನಲ್ಲಿ 170, SC A ಗ್ರೂಪ್ನಲ್ಲಿ 154, SC B ಗ್ರೂಪ್ನಲ್ಲಿ 152, SC C ಗ್ರೂಪ್ನಲ್ಲಿ 150, STನಲ್ಲಿ 154, category 1ನಲ್ಲಿ 158, 2Aನಲ್ಲಿ 156, 2Bನಲ್ಲಿ 156, 3Aನಲ್ಲಿ 158, 3Bನಲ್ಲಿ 166. So ಒಟ್ಟು ಇಂಗ್ಲೀಷ್ನಲ್ಲಿ 628 ಕ್ಯಾಂಡಿಡೇಟ್ಸ್ ಕ್ಲಿಯರ್ ಮಾಡಿದ್ದಾರೆ ಮತ್ತು 31 candidates PWD. Next political ಸೈನ್ಸ್ಗೆ ಬಂದಾಗ ಹೈಯೆಸ್ಟ್ ಸ್ಕೋರ್ ಬಂದುಬಿಟ್ಟು 258. Category wise cut off marks ಬಂದುಬಿಟ್ಟು GMನಲ್ಲಿ 168, SC A ಗ್ರೂಪ್ನಲ್ಲಿ 154, SC B ಗ್ರೂಪ್ನಲ್ಲಿ 150, SC C ಗ್ರೂಪ್ನಲ್ಲಿ 154, STನಲ್ಲಿ 154, category 1ನಲ್ಲಿ 158, category 2A 156, category 2B 156, 3A 160, 3B 164. So political ಸೈನ್ಸ್ನಲ್ಲಿ ಒಟ್ಟು 511 ಸ್ಟೂಡೆಂಟ್ಸ್ ಕ್ಲಿಯರ್ ಮಾಡಿದ್ದಾರೆ, 39 PWD candidates. Next history subject ಬಂದುಬಿಟ್ಟು ಹಿಸ್ಟ್ರಿನಲ್ಲಿ ಹೈಯೆಸ್ಟ್ ಸ್ಕೋರ್ 230 ಇದೆ. ಸೊ GMನಲ್ಲಿ cut off marks 160, SC A ಗ್ರೂಪ್ನಲ್ಲಿ 146, SC B ಗ್ರೂಪ್ನಲ್ಲಿ 144, SC C ಗ್ರೂಪ್ನಲ್ಲಿ 144, ST 146, category 1 150, 2Aನಲ್ಲಿ 150, then 2Bನಲ್ಲಿ 148, 3Aನಲ್ಲಿ 152, 3Bನಲ್ಲಿ 156. ನಂತರ ಸೋಷಾಲಜಿಗೆ ಬಂದಾಗ ಸೋಷಾಲಜಿನಲ್ಲಿ highest marks 208. Category wise cut off marks ಬಂದುಬಿಟ್ಟು GMನಲ್ಲಿ 156, SC A ಗ್ರೂಪ್ನಲ್ಲಿ 142, SC B ಗ್ರೂಪ್ನಲ್ಲಿ 142, SC C ಗ್ರೂಪ್ನಲ್ಲಿ 138, STನಲ್ಲಿ 146, ಈ ಕ್ಯಾಟಗರಿ 1ನಲ್ಲಿ 144, 2Aನಲ್ಲಿ 144, 2Bನಲ್ಲಿ 144, 3Aನಲ್ಲಿ 148, 3Bನಲ್ಲಿ 148. So ಒಟ್ಟು ಸೋಷಾಲಜಿನಿಂದ 201 ಕ್ಯಾಂಡಿಡೇಟ್ಸ್ ಕ್ಲಿಯರ್ ಮಾಡಿದ್ದಾರೆ ಮತ್ತು PWD candidates 18. So ಮುಂದಿನ ಸಬ್ಜೆಕ್ಟ್ ಬಂದುಬಿಟ್ಟು ಜಿಯೋಗ್ರಫಿ. ಸೊ ಜಿಯೋಗ್ರಫಿನಲ್ಲಿ highest score 222, cut off marks GMನಲ್ಲಿ 182, SC A ಗ್ರೂಪ್ನಲ್ಲಿ 164, SC B ಗ್ರೂಪ್ನಲ್ಲಿ 162, SC C ಗ್ರೂಪ್ನಲ್ಲಿ 158, STನಲ್ಲಿ 178, category 1 180, 2Aನಲ್ಲಿ 172, 2Bನಲ್ಲಿ 176, 3Aನಲ್ಲಿ 176, 3Bನಲ್ಲಿ 178. So ಇದೇ ರೀತಿಯಾಗಿ ಇಲ್ಲಿ ಕಟ್ ಆಫ್ ಮಾರ್ಕ್ಸ್ ಜನರಲ್ ಕ್ಯಾಂಡಿಡೇಟ್ಸ್ಗೆ ಬೇರೆ ಇರುತ್ತೆ ಮತ್ತು PWD ಕ್ಯಾಂಡಿಡೇಟ್ಸ್ಗೆ ಮತ್ತು ಈ ಒಂದು ಟ್ರಾನ್ಸ್ಜೆಂಡರ್ ಕ್ಯಾಂಡಿಡೇಟ್ಸ್ಗೆ ಬೇರೆ ಬೇರೆ ಇರುತ್ತೆ. ಇದನ್ನು ನೀವು ನೋಡ್ಕೊಳ್ಬೋದು. ಯಾರೆಲ್ಲ ವಿದ್ಯಾರ್ಥಿಗಳು PWDನಲ್ಲಿ ಬರ್ತಾ ಇದ್ದೀರಾ, ಸೊ ನೀವು ಈ ಒಂದು PWD cut ಆಫನ್ನು ನೀವು ನೋಡ್ಕೊಳ್ಬೇಕು.
So ಅದೇ ರೀತಿ ಹಿಂದಿನಲ್ಲಿ ನೋಡೋದಾದರೆ highest marks 184. So cut off marks are like GM 158, SC A group 144, SC B group 148, SC C group 142, ST 138, category 1 150, 2A 150, 2B 144, 3A 152, 3B 152. Next 10th subject is management. So ಮ್ಯಾನೇಜ್ಮೆಂಟ್ನಲ್ಲಿ highest marks 248. So GM 206, SC A ಗ್ರೂಪ್ನಲ್ಲಿ 192, SC B ಗ್ರೂಪ್ನಲ್ಲಿ 186, SC C ಗ್ರೂಪ್ನಲ್ಲಿ 186, ST 192, category 1 192, 2A ನಲ್ಲಿ 196, 2B ನಲ್ಲಿ 194, 3A ನಲ್ಲಿ 198, 3B ನಲ್ಲಿ 200. So ಈ ರೀತಿಯಾಗಿ ಎಲ್ಲ ಪ್ರತಿಯೊಂದು ವಿಷಯಗಳ ಕಟ್ ಆಫ್ ಮಾರ್ಕ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಎಲ್ಲರೂ ಕೂಡ ಈ ಒಂದು PDF ಅನ್ನು KEA ವೆಬ್ಸೈಟ್ನಿಂದ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಬೋದು. ಇಲ್ಲಿ ನೆಕ್ಸ್ಟ್ ಎಜುಕೇಷನ್ ಬಗ್ಗೆ ಕಟ್ ಆಫ್ ಇದೆ. ನೆಕ್ಸ್ಟ್ ಎಜುಕೇಷನ್ ಆದ ನಂತರ ಇಲ್ಲಿ ಮುಂದೆ ಲೈಬ್ರರಿ ಆ್ಯಂಡ್ ಇನ್ಫಾರ್ಮೇಷನ್ ಸೈನ್ಸ್ ಇದೆ. ನಂತರ ಇಲ್ಲಿ mass communication and journalism, next psychology, next social work, law, then Sanskrit, physical education, Urdu, public administration, computer science and application, physical science, mathematical science, chemical science, life science, environmental science, home science, electronic science, earth science, women studies, performing arts, music, visual arts. So ಈ ರೀತಿಯಾಗಿ ಎಲ್ಲ ವಿಷಯಗಳು ಒಟ್ಟು 41 ವಿಷಯಗಳಲ್ಲಿ ಎಲ್ಲ ವಿಷಯಗಳ ಒಂದು ಕಟ್ ಆಫ್ ಮಾರ್ಕ್ಸನ್ನು ಇಲ್ಲಿ ಕೊಟ್ಟಿದ್ದಾರೆ. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಇನ್ನೂ ನೋಡಿಲ್ಲ, ಸೊ ಈ ಒಂದು PDF ಅನ್ನು ನೀವು KEA ವೆಬ್ಸೈಟಿಂದ ಡೌನ್ಲೋಡ್ ಮಾಡಿಕೊಂಡು ನೋಡ್ಕೊಳ್ಬೋದು. ಸೊ ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು ಈ ಸಾರಿ KSET ಅನ್ನು ಕ್ವಾಲಿಫೈ ಆಗಿದ್ರೆ ಎಲ್ಲರಿಗೂ ಕೂಡ ಆಲ್ the best ಅನ್ನು ಹೇಳ್ತಾ, ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಈ ಬಾರಿ KSET ಅನ್ನು ಕ್ವಾಲಿಫೈ ಆಗಲು ಸಾಧ್ಯವಾಗಿಲ್ಲ, ಸೊ ಅವರಿಗೆ ನಾವು ಮತ್ತೆ Global Online Kannada ವತಿಯಿಂದ UGC NET ಹಾಗೂ KSET 2026ಗಾಗಿ paper 1 teaching and research aptitude ಕುರಿತು ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸನ್ನು ನೀಡ್ತಾ ಇದ್ದೀವಿ, ಕಂಪ್ಲೀಟ್ MCQ ಲೆಕ್ಚರ್ಸನ್ನು ಕೊಡ್ತೀವಿ, 50 ಮಾಕ್ ಟೆಸ್ಟ್ಗಳನ್ನು ನೀಡ್ತೀವಿ, ನೋಟ್ಸನ್ನು ಕೊಡ್ತಾ ಇದ್ದೀವಿ, 5000+ MCQs PDF ಅನ್ನು ನೀಡ್ತೀವಿ, ಮತ್ತು ಜೊತೆಗೆ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಮತ್ತು ಕೆಲವು ಮಾಡೆಲ್ ಕ್ವಶನ್ ಪೇಪರ್ಸ್ಗಳನ್ನು ಕೂಡ ಕೊಡ್ತೀವಿ. ಈ ಒಂದು ಕಂಪ್ಲೀಟ್ ಕೋರ್ಸ್ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ದೊರೀತಾ ಇದೆ. ಸೊ ನೀವು ಜಾಯಿನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ.
ರಿಜಿಸ್ಟರ್ ಮಾಡಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ KSET Paper 1 ಅಂತ ಸರ್ಚ್ ಮಾಡಿದ್ದೆ ಅದಲ್ಲಿ ಈ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗುತ್ತೆ. ಈ ಆ್ಯಪ್ನಿಂದಾನೇ ನೀವು ಜಾಯ್ನ್ ಆಗ್ಬೋದು. ಜೊತೆಗೆ ಡಿಸೆಂಬರ್ 1ರಿಂದ ಹೊಸ ಬ್ಯಾಚ್ ಕೂಡ ಆರಂಭವಾಗ್ತಾ ಇದೆ. ಸೊ ಪೇಪರ್ 2ಗಾಗಿ ನೋಟ್ಸ್ ಆ್ಯಂಡ್ MCQ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ ಈ ಕೆಳಗಿನ ಎಲ್ಲ ವಿಷಯಗಳ ಮೇಲೆ. ಸೊ ನೀವು ಜಾಯ್ನ್ ಆಗಲು ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಪೇಪರನ್ನು ಸರ್ಚ್ ಮಾಡಿ ಜಾಯ್ನ್ ಆಗ್ಬೋದು. Yes, I wish all the best to all. Thank you.